ಛೇ, ಆ ಕಡೆ ರೋಡ್ ಎಲ್ಲ ನೋಡ್ಕೊಂಡು ಬಂದೆ, ಒಂದು ರೆಂಟೆಡ್ ಹೌಸೇ ಸಿಗ್ತಾ ಇಲ್ವಲ್ಲ ಈ ಹಳ್ಳಿಲಿ. ಏನು ಮಾಡೋದು?
ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಉಸಿರಾಡುತ್ತಾ ನನ್ನ ಜೀವ ಸೇರಿದಳು. ಏಯ್, ನಾನ್ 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 ಸೀನಪ್ಪ ಬಂದಿದ್ದೀನಿ, ಜಾಗ ಬಿಡ್ರಿ, ಜಾಗ ಬಿಡ್ರಿ, ಬಿಡ್ರಿ ಬಿಡ್ರಿ ಬಿಡ್ರಿ.
ಓ, ಅಲ್ಲಿ ಯಾರೋ ಹೋಗ್ತಿರಂಗೆ ಕಾಣ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಮಾತಾಡಿಸ್ಬಿಟ್ಟು ಕೇಳೋಣಂತೆ ತಡಿ, ಯಾವುದಾದ್ರೂ ರೆಂಟೆಡ್ ಹೌಸ್ ಏನಾದರೂ ಸಿಗುತ್ತಾ ಈ ಊರಲ್ಲಿ ಅಂತ. Sir, sir, excuse me.
ಇದ್ಯಾರಪ್ಪ ಇದು ನಮ್ಮೂರಲ್ಲಿ ನನ್ನ ಸ್ಯಾರ್ ಎಕ್ಸ್ಕ್ಯೂಸ್ ಮೀ ಅಂತ ಕರಿತಾ ಇರೋದು? ಇದ್ಯಾವ್ದಪ್ಪ ಇದು? ಫಾರಿನ್ ಲೇಡಿ ಬಂದೈತೆ ನಮ್ಮೂರಿಗೆ. ಏನಮ್ಮ ಫಾರಿನ್ ಲೇಡಿ? ಏನು ಏನೋ ಬೇಕಿತ್ತು?
Oh my God, ನಾನು ಇವ್ರನ್ನ ಮಾತಾಡಿಸ್ಬಿಟ್ನಾ? ಛೇ, ಇವರು ಫುಲ್ ಟೈಟ್ ಆಗಿರಂಗೆ ಕಾಣ್ತಾ ಇದ್ದಾರೆ. ಛೇ, ಏನು ಮಾಡೋದೀಗ?
ಏನಮ್ಮ ಅದು ಬಾಯ್ ತಕೊಂಡ್ ಹಂಗಿದೀಯಾ? ಬಾಯಾಗೆ ಸೊಳ್ಳೆ ಕೆಳ ಓದತ್ತು, ಮುಚ್ಕ.
ಓಕೆ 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 ಬ್ರದರ್, ನಿಮ್ಮ ಊರಲ್ಲಿ ಯಾವುದಾದ್ರು ರೆಂಟೆಡ್ ಹೌಸ್ ಏನಾದರೂ ಸಿಗುತ್ತಾ? ನಾನು ಈ ಊರಿಗೆ ಹೊಸದಾಗಿ ಬಂದಿರೋ ಇಂಗ್ಲಿಷ್ ಟೀಚರ್, ಅದಕ್ಕೆ ಮನೆ ರೆಂಟಿಗೆ ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಗ್ತಾನೆ ಇಲ್ಲ. ಅದಕ್ಕೆ ನಿಮಗೆ ಯಾವುದಾದ್ರೂ ಗೊತ್ತಿದೆಯಾ ಬ್ರೋ?
ಬ್ರೋ? ಅಯ್ಯ, ಅಣ್ಣ ಅಂತ ಕರಿಯಮ್ಮ, ನೀನೇ ಬ್ರೋ ಅಂತೆ.
ಓಕೆ ಓಕೆ ಅಣ್ಣ ಅವ್ರೆ, ಯಾವುದಾದ್ರೂ ಮನೆ ಸಿಗತ್ತಾ?
ನಮ್ಮೂರಲ್ಲಿ ಮನೆಗಿರೋ ಜನರಿಗೆ ಅವ್ರಿಗಿರಕ್ ಮನೆ ಇಲ್ಲ, ಇನ್ನು ಬಾಡಿಗೆ ಕೊಡಕ್ಕೆ ಎಲ್ಲಿಂದ ಕಟ್ಕೋತಾರೆ ಅಂತ ಜನ ನಮ್ಮೂರಲ್ಲಿ ಎಲ್ಲ ಕಾಡು ಕಾಡು ಬಡವರು.
ಹೌದಾ? ಅಷ್ಟು ಬಡವರು ಇದ್ದಾರಾ ಈ ಊರಲ್ಲಿ?
ಹ್ಞೂನಮ್ಮ, ಏನ ಅವನೊಬ್ಬ ಗೌಡ, ಅವನೇ ಶ್ರೀಕಂಠ. ಹೋಗು, ಅವನದೇ ಯಾವ್ದಾನ ಮನೆ ಇತ್ತು ಅಂದ್ರೆ ಕೊಡ್ತಾನೆ, ಹೋಗು.
ಓ ಹೌದಾ? ಹೌದು, ಮನೆ ಎಲ್ಲಿ ಬರುತ್ತೆ?
ಅಯ್ಯೋ ರಾಮ, ಟೀಚರ್ ಅಂತೀಯ, ಬುದ್ಧಿನೇ ಇಲ್ವಲ್ಲಮ್ಮ ನಿಂಗೆ. ಮನೆಯಲ್ಲೂ ಬರಲ್ಲ ಕಣಮ್ಮ, ನಾವೇ ಹೋಗ್ಬೇಕು. ಹಿಂಗೇ ಹೋಗು, ಹೋಗಿ ಬಲಕ್ಕೆ ತಿರಿಕ, ತಿರ್ಕೊಂಡು ಎಡಗಡೆಗೆ ಹೋಗು, ಅಲ್ಲಿ ಒಂದು ಬಾವಿ ಸಿಗ್ತತೆ. ಮತ್ತೆ ಹಂಗೆ ಬಾವಿಗೆ ಹೋಗ್ಬಿದ್ದೀಯಾ? ಬಾವಿಗೆ ಬೀಳ್ಬೇಡ, ಮತ್ತೆ ಹಂಗೆ ಎಡಿ ತಿರಿಕ, ಅಲ್ಲೊಂದು ದೇವಸ್ಥಾನ ಕಾಣ್ತತೆ. ಸೀದಾ ಹೊಸ್ದಾಗ್ ಬಂದಿದ್ಯಾ ಊರಿಗೆ, ಒಂದು ನಮಸ್ಕಾರ ಹಾಕು ನಮ್ಮ ತಿಮ್ಮಪ್ಪಂಗೆ. ಮತ್ತೆ ಹಂಗೆ ಬಲಿ ತಿರಿಕ, ಅಲ್ಲೊಂದು ದೊಡ್ಡ ಮನೆ ಕಾಣ್ತತೆ, ಅದೇ ಶ್ರೀಕಂಠಪ್ಪನ ಮನೆ. ಹೋಗು, ಹೋಗಿ ನಾನು ಶೀನ ಶೀನ ಹೇಳ್ದೆ ಅಂತ ಹೇಳು, ಕಣ್ಣು ಮುಚ್ಕೊಂಡು ನಿನಗೆ ಮನೆ ಕೊಡ್ತಾನೆ.
ಛೀ, ನಾನು ಹೋಗಿ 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 ಈ ಕುಡ್ಕೊಂಡು ಕೈ ಸಿಕ್ಕಾಕೊಂಡಂಗಾಯ್ತಲ್ಲ. ಛೇ, ಯಾವ್ದೋ ಶ್ರೀಕಂಠಪ್ಪ ಅವ್ರದ್ದು ಮನೆ ಇದೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ, ಹೋಗ್ಬಿಟ್ಟು ನೋಡ್ತೀನಿ.
ಏನಮ್ಮ ಅದು ಮಕ ಹಿಂಗ್ ಮಾಡ್ಕೊಂಡಿದೀಯಾ? ಹೋಗು ಹೋಗು, ನಾನು ಹೇಳ್ದೆ ಅಂತ ಹೇಳು, ಕೊಡ್ತಾನೆ, ಹೋಗು ಹೋಗು.
ಸರಿ ಅಣ್ಣ ಅವ್ರೆ.
ಎಲ್ಲಿ 150 ತಳ್ಳು.
50ನಾ? ಯಾಕೆ ಬ್ರೋ?
ತಿರ್ಗಾ ಬ್ರೋ ಗಿ ಅಂತಂತಂದ್ರೆ ನೀನ್ ಏನಿಲ್ಲ, ನಿನ್ನ ಸೆಳೆದು ಬಿಡ್ತೀನಿ ಇಲ್ಲ ಹಾಕೊಂಡು.
ಏನ್ ಹಾ ಅಲ್ಲ? ಯಾಕೆ ನಿಂಗೆ ಇಲ್ಲೇ ದುಡ್ಡಿಸ್ಕಂದಲ್ಲೇ ಊರಿಂದ ಅಡ್ರೆಸ್ ಎಲ್ಲ ಹೇಳ್ದೆ ತಾನೆ? ನಿಂಗೆ ಬಾಡಿಗೆ ಮನೆನ ಹುಡುಕೊಟ್ಟೆ ತಾನೆ? ಎಲ್ಲಿ ನಾನು 50-50 ತಾತ ತಾತ.
ಬ್ರೋ ಬ್ರೋ, ಯಾಕೆ ಯಾಕೆ ಹತ್ರ ಬರ್ತಾ ಇದ್ದೀರಾ?
ಥಾ, ಗಾಬರಿ ಬೀಳ್ಬೇಡ ಕಣಮ್ಮ, ನಾನು ಏನು ಮಾಡಲ್ಲ ನಿನ್ನ. ತಳು ಒಂದು 50 ಇತ್ಲಾಗೆ ಹೇಳ್ತೀನಿ.
ಅಪ್ಪ, ಇವ್ರು ನೋಡಿದ್ರೆ ನನಗೆ ತುಂಬ ಭಯನೇ ಆಗ್ತಾ ಇದೆ. ಇವರೇ ನಿಮಗೆ ಹತ್ರನೇ ಬರ್ತಾ ಇದ್ದಾರೆ, ಕುಡಿದ್ಬಿಟ್ಟು ಬೇರೆ ಇದ್ದಾರೆ. ಸುಮ್ಮನೆ 50 ಕೊಟ್ಬಿಟ್ಟು ನಾನು ಹೋಗೋದೇ ಬೆಟರ್. ತಗೊಳ್ಳಿ ಬ್ರೋ.
ಓ, ಎಷ್ಟು ಕೋಮಲವಾಗಿದೆಯಲ್ಲಮ್ಮ ನಿನ್ನ ಕೈ, ಭಾಳ ಭಾಳ ಚೆನ್ನಾಗಿದೆ. ನನ್ನ ಬ್ರೋ ಅನ್ಬೇಡ, ಅಣ್ಣವ್ರೇ ಅನ್ಬೇಡ. ನನಗೂ ಮದುವೆ ಆಗಿಲ್ಲ, ನಿಂಗೂ ಮದುವೆ ಆಗೈತಾ?
ಇಲ್ಲ ಅಣ್ಣವ್ರೆ, ನನಗೆ ಇನ್ನು ಮದುವೆ ಆಗಿಲ್ಲ.
ಮತ್ತೆ ಅಣ್ಣವ್ರೇ ಅಂತೀಯಲ್ಲಮ್ಮ. ಹಾಂ, ನನಗೂ ಮದುವೆ ಆಗಿಲ್ಲ, ನಿಂಗೂ ಮದುವೆ ಆಗಿಲ್ಲ, ಇಬ್ರು ಮದುವೆ ಆಗ್ಬಿಡೋಣವಾ? ಹೆಂಗೋ ನೀನು ಪಾರಿನ್ ಲೇಡಿ ಕಣ್ಣಗೆ ಕಾಣ್ತೀಯ. ನಾನು ದಿನ ಕ್ವಾಟ್ರ್ ಹಾಕಂತೀನಿ, ಹಾಗೆ ನಿನಗೆ ಒಂದು ಕ್ವಾಟ್ರ್ ತಂದು ಕೊಡ್ತೀನಿ. ಇಬ್ಬರು ಕ್ವಾಟ್ರ್ ಹೊಡ್ಕಂತ ಹಂಗೆ ಸೈಡಿಗೆ ಮೆಣಸಿನ್ಕಾಯಿ ಬಜ್ಜಿ ತಿನ್ಕೊಂಡು ಆರಾಮಾಗಿ ಇದ್ಬಿಡೋಣ. ಏನಂತೀಯ ಬುಲ್ಬುಲ್?
ಬ್ರೋ ಬಿಡಿ ಬಿಡಿ ನನ್ನ. ಅಪ್ಪ, ಮೊದಲು ಓಡೋಗ್ಬಿಡ್ತೀನಿ. ಇವ್ರು ಯಾರು ಇಂಥ ಕುಡ್ಕಂಗೆ ಸಬಸೆಗೆ ಆಗ್ಬಿಡ್ತಲ್ಲ ನನಗೆ.
ಏ ಬುಲ್ಬುಲ್, ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ? ಬುಲ್ಬುಲ್, ಎಲ್ಲೋಗ್ತೀಯ? ಈ ಸಿಂಗ್ ಕೈ ಸಿಕ್ಕ ಮೇಲೆ ನೀನು ಅಷ್ಟೇ. ಬುಲ್ಬುಲ್, ಬುಲ್ಬುಲ್.
ಅಪ್ಪ, ಮೊದಲು ಓಡೋಗಿ ತಪ್ಪಿಸ್ಕೊಂಡ್ರೆ ಸಾಕಪ್ಪ.
ಛೇ, ತಪ್ಪಿಸ್ಕೊಂಬಿಟ್ಲಲ್ಲ ಗುರು. ಹೆಂಗಿದ್ರು ಇದೇ ಊರಲ್ಲೇ ಇರ್ತಾಳೆ, ಸಿಕ್ಕೇ ಸಿಗ್ತಾಳೆ, ಎಲ್ಲ ಹೋಗ್ತಾಳೆ. ಕುಡಿಯದಿದ್ದರೆ ಈ ಜನ ನಡೆಯಲಾರದೋ ಜೀವನ, ಹುಟ್ಟಿ ಸಾಯಲು ಕತೆ ಇದೆ, ವ್ಯತೆ ಇದೆ. ನಿಷೇಧ ಹೇರುವ ಸರ್ಕಾರ, ಒಳಗೆ ಕೊಡುವುದು ಸಹಕಾರ. ಸರ್ಕಾರದ ಈ ನೋಟುಗಳು ಬಲ್ಬೇ ಇಲ್ಲದ ಕಂಬಗಳು. ಕಿರುಚಾಡ ನಾಯಕರು ಕುಡಿಯದ ಎಲ್ಲಿಯರು? ಕುಡಿಯದೆ ನನ್ನ ವೀಕ್ನೆಸ್ಸು, ಕುರ್ಚಿಯ ಕಾಲನ್ನು ಮುರಿಯದೆ ನನ್ನ ಬಿಸ್ನೆಸ್ಸು. ಏ ಕ್ಯಾಂಪಿ, ಕ್ಯಾಂಪಿ, ಕದ ತೆಗಿಯೇ, ನಾನು ನಿನ್ನ ಗಂಡ ಸೀನಾ ಬಂದಿದ್ದೀನಿ, ಕದ ತೆಗಿಯೇ.
ಅಪ್ಪ, ಹಿಂಗ ಓಡಿ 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 ತಪ್ಪಿಸ್ಕೊಂಡು ಬಂದಂಗಾಯ್ತು ಆ ಕುಡ್ಕನಿಂದ. ಇದೇ ಅನ್ಸತ್ತೆ ಆ ಶ್ರೀಕಂಠಪ್ಪ ಆ ಗೌಡ್ರು ಅಂದ್ರಲ್ಲ ಅವ್ರದ್ದು ಮನೆ. ಕೇಳೋಣ ಇರು. ಶ್ರೀಕಂಠೆ ಗೌಡ್ರಿ, ಶ್ರೀಕಂಠೆ ಗೌಡ್ರಿ. ಇದ್ಯಾರಪ್ಪ ಇದು? ಶ್ರೀಕಂಠೆ ಗೌಡ್ರಿ, ಶ್ರೀಕಂಠೆ ಗೌಡ್ರಿ ಅಂತ ಬಡ್ಕತ್ತವ್ರೆ ಹೊರಗೆ. ಅದ್ಯಾರದು? ಯಾರಮ್ಮ ಅದು? ನಿಂತ್ಕೊಳ್ಳಿ, ಬಂದೆ. ಯಾರಮ್ಮ ನೀನು? ಏನಾಗ್ಬೇಕಿತ್ತು? ಅಲ್ಲ ಆಂಟಿ, ಅದು ನಾನು ಈ ಸ್ಕೂಲ್ಗೆ ಟೀಚರ್ ಆಗಿ ಬಂದಿದ್ದೀನಿ. ನನಗೆ ಮನೆ ಬಾಡಿಗೆ ಬೇಕಿತ್ತು. ಹೌದೇನೋ? ನಮ್ಮ ಹಿತ್ಲ ಒಂದು ಮನೆ ಐತಮ್ಮ, ಕೊಡ್ತೀವಿ ಬಾಡಿಗೆ. 6,000 ರೂಪಾಯಿ ಬಾಡಿಗೆ. ಆಂಟಿ, 6,000 ರೂಪಾಯಿನಾ? ಆಂಟಿ, ಜಾಸ್ತಿ ಆಯಿತು. ಹಳ್ಳಿಲಿ ಯಾರು ಅಷ್ಟು ಕೊಡ್ತಾರೆ ಬಾಡಿಗೆ? ನೋಡಮ್ಮ, ಬೇಡ ಅಂದರೆ ಬಿಡು, ನಮ್ಮನೆ ಕೊಡೋದೇ ನಾನು 6,000 ರೂಪಾಯಿ ಬಾಡಿಗೆ. ಆಂಟಿ, ನನಗೆ ಎಲ್ಲೂ ಮನೆ ಸಿಗ್ತಾ ಇಲ್ಲ. ನಾನು ಇರೋದು ಒಬ್ಳೇನೆ, ಯಾರೂ ಇಲ್ಲ. ನಂಗಿನ್ನ ಮದುವೆ ಆಗಿಲ್ಲ. I am bachelor. ನೋಡಮ್ಮ, ಹಂಗಿದ್ರೆ ನಿಂಗೂ ಜಾಸ್ತಿ ಆಗುತ್ತೆ ಅಂತಂದು ಏನೋ ಕಮ್ಮಿ ಮಾಡ್ಕೊಂತೀನಿ ಅಂತ ಒಂದು 1,000 ರೂಪಾಯಿ ಕಮ್ಮಿ ಮಾಡ್ಕೊಂಡು 5,000 ರೂಪಾಯಿ ಕೊಡ್ತೀನಿ. ಅದಕ್ಕೂ ಕಮ್ಮಿ ಆಗೋದಿಲ್ಲಮ್ಮ. Okay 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 aunty. ನೋಡಮ್ಮ, ಕಂಡೀಷನ್ಸ್ ಅದಾವೆ. ನೀನು ಓಕೆ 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 ಅನ್ನೋದಲ್ಲ, ಕಂಡೀಷನ್ಸ್ ಇದೆ ನನ್ನ ಮನೆಗೆ ಬರ್ಬೇಕಂದ್ರೆ. ಕಂಡೀಷನ್ಸಾ? ಅದು ಹಳ್ಳಿಲೂ ಕಂಡೀಷನ್ಸಾ?
ಹಳ್ಳಿ ಆದ್ರೇನು ದಿಲ್ಲಿ ಆದ್ರೇನು ಎಲ್ಲ ಬಾಡಿಗೆ ಮನೆಗೂ ಕಂಡೀಷನ್ಸ್ ಇದ್ದೇ ಇರುತ್ತೆ, ಕೇಳು. ಏನು ಹೇಳಿ ಆಂಟಿ? ನೋಡಮ್ಮ, ಎಲ್ಲನ ಹೋಗಿರು, 8 ಗಂಟೆ ಒಳಗೆ ಮನೆಗೆ ಬಂದು ನೀನು ಸೇರ್ಕೋಬೇಕು. ಒಂದು, ಮನೆಗೆ ನೀನು ನಾನ್ ವೆಜ್ಜು ಅದು ಇದು ಎಲ್ಲ ಮಾಡ್ಕೊಂಡು ತಿನ್ನಂಗಿಲ್ಲ. ಒಂದು, ನೀರನ್ನ ಇತಿಮಿತಿಯಾಗಿ ಬಳಸ್ಬೇಕು. ಐತೆ ನೀರು ಅಂತಂದು ಸುಮ್ಮ ತುಮ್ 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 ಹೊರಡೆಯಂಗಿಲ್ಲ. ಗೊತ್ತಾದೇನೋ? ಮನೆಗೆ ಒಬ್ಳೇ ಇದ್ದೀನಿ ಅಂತಂದು ಯಾರನ್ನ ಕರ್ಕೊಂಡು ದೊಂಬಿ ಗಲಾಟೆ ಅದು ಇದು ಎಬ್ಸೋದು, ಜೋರಾಗಿ ಆಡಕ್ಕಂಗೆ ಕುಣಿಯೋದು, ಇವೆಲ್ಲ ಮಾಡಂಗಿಲ್ಲ. ಗೊತ್ತಾತೇನು? ಮನೆಗಿದೆಯೋ ಇಲ್ಲೋ ಅನ್ನಂಗಿರ್ಬೇಕು, ಸೈಲೆಂಟಾಗಿರ್ಬೇಕು. ಮನೆ ಹೊರಗಡೆ ಒಳಗಡೆ ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ಬೇಕು. ನಾನು ಯಾವಾಗನ ಬಂದು ಹಿಂಗೆ ಗೋಡೆ ಹಿಂಗಂದ್ರೆ ನನ್ನ ಕೈ ಧೂಳು ಅಂಟಬಾರ್ದು, ಹಂಗೆ ಇಟ್ಕೊಂಡಿರ್ಬೇಕು ನಿನ್ನ ಮನೇನ. ಗೊತ್ತಾತೇನು? ತಿಂಗಳು 30ನೇ ತಾರೀಕು ಬಂತು ಅಂದರೆ ನನ್ನ ಕೈಗೆ ಬಾಡಿಗೆ ಬಂದು ಬಿಡಬೇಕು. ಒಂದು ದಿನ ಲೇಟ್ ಆಯ್ತು ಅಂತಂತಂದ್ರೆ ನಿನ್ನ ಸಾಮಾನೆಲ್ಲ ತಗೊಂಡು ಹೊರ ಬಿಸಾಡ್ತೀನಿ, ಗೊತ್ತಾತಾ? ಅಯ್ಯೋ ಆಂಟಿ, ನಿಮ್ಮನೆ ಇಷ್ಟೊಂದು ಕಂಡೀಷನ್ಸ್ ಇದೆಯಾ? ಹ್ಞೂನಮ್ಮ, ಇದೇ ಕಂಡೀಷನ್ಸು. ಹೀರೋ ಇಷ್ಟ ಆದರೆ ಹೀರೋ, ಇಲ್ವಾ ನಮ್ಮ ಮನೆನೇ ಕೊಡೋದಿಲ್ಲ, ಹೋಗ್ತಾ ಇರ್ಬೋದು. ಓಕೆ ಓಕೆ ಆಂಟಿ, ನಿಮ್ಮ ಕಂಡೀಷನ್ಸ್ಗೆಲ್ಲ ಓಕೆ. ಸರಿ, ಯಾವಾಗ ಬರ್ತೀಯಾ ಮನೆಗೆ? ಆಂಟಿ, ನಾಳೆನೇ ಬರ್ತೀನಿ ಮನೆಗೆ. ಸರಿ, ಕೊಡು ಅಡ್ವಾನ್ಸು, 50,000 ರೂಪಾಯಿ ಅಡ್ವಾನ್ಸು. ಆಂಟಿ, ನನ್ನ ಹತ್ರ ಈಗ 50,000 ರೂಪಾಯಿ ಇಲ್ಲ, ನನ್ನ ಹತ್ರ ಇರೋದೇ 20,000 ರೂಪಾಯಿ. ಏನಮ್ಮ ನೀನು ಅಡ್ವಾನ್ಸೂ ಕಮ್ಮಿ ಕೊಡ್ತೀನಿ ಅಂತೀಯ, ಬಾಡಿಗೆನೂ ಕಮ್ಮಿ ಕೊಡ್ತೀನಿ ಅಂತ ಹೆಂಗೆ ನಿಂತು? ಆಂಟಿ, ಅಡ್ವಾನ್ಸ್ 20,000 ಈಸ್ಕೊಳ್ಳಿ, ನನ್ನ ಬಾಡಿಗೆ ಕರೆಕ್ಟಾಗಿ ಕೊಟ್ಕೊಂಡು ಹೋಗ್ತೀನಿ ನಿಮಗೆ. ಸರಿ ಸರಿ. ನೋಡಿದ್ರಾ, ನಾನು ಬಾಡಿಗೆ ಹುಡುಕಿದೆ ಈ ಹಳ್ಳಿಲಿ, ಈ ಆಂಟಿ ಹೇಳ್ತಾರೆ ಇಷ್ಟೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಲ್ಲ ಹೇಳ್ತಾ ಇದ್ದಾರೆ. ನೋಡ್ತಾ ಇರಿ, ನನ್ನ ಕತೆನೂ ಹಂಗೆ ಮುಂದೋಗ್ತಾ ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನೀವು ನನ್ನ ಚಾನಲ್ಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯನೆಲ್ಲ ತಿಳಿಸ್ಬೇಕು. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.